ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಶುಭೋದಯ, ನಮಸ್ಕಾರ. ಇಂದು ಶನಿವಾರದಂದು ಉಳ್ಳಾಗಡ್ಡಿ ಮಾರ್ಕೆಟ್ಗೆ ಬಂದು ಏನು ರೇಟ್ ಐತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಬೆಲ್ ಬಟನ್ ಹೈಕ್ ಮಾಡಿದರೆ, ಲೈಕ್ ಕ್ಲಿಕ್ ಮಾಡಿದ್ದರೆ ದಿನನಿತ್ಯ ನೋಟಿಫಿಕೇಶನಿಂದ ತಮ್ಮೆಲ್ಲರಿಗೂ ಇಂದಿನ ರೇಟ, ನಾಳೆ ರೇಟ, ಸೋಮವಾರ ರೇಟ ಹಾಗೆ ಬರ್ತಾ ಇರ್ತಾವ. ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಒಂದು 100 ಕೆಜಿಗೆ ನೋಡೋದಾದರೆ ಉಳ್ಳಾಗಡ್ಡಿ ಬೆಲೆ ಏನೈತಿ? ಚಿಕ್ಕ ಸೈಜು, ಮೀಡಿಯಮ್ ಸೈಜ್ ನೋಡೋದಾದರೆ 350 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 780 ರೂಪಾಯಿಯಿಂದ 1800, 2000, 2100 ರೂಪಾಯಿ ತನಕ ಇವತ್ತು ರೇಟು ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಸ್ವಲ್ಪ ಚೇತರಿಕೆಗೊಂಡಿದೆ ಅಂತ ಅನ್ಬೋದು. ಹಾಗಾಗಿ ಇವತ್ತು 2100 ರೂಪಾಯಿ, 2000 ರೂಪಾಯಿ ಟಾಪ್ ರೇಟ್ ಆಗಿದೆ ಅಂತ ಅನ್ಬೋದು. ಮಧ್ಯಮ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿ, 1560 ರೂಪಾಯಿ, 1800 ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಇಂದಿನ ವಿಶೇಷತೆ ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಇವತ್ತಿನ ಟೆಂಡರ್ ಇದಾಗಿದೆ. ಮತ್ತು ಇದರಲ್ಲಿ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ಚಿಕ್ಕ ಸೈಜ್ ಇದ್ದಿದ್ದು ನೋಡೋದಾದರೆ 2 ರೂಪಾಯಿ, 3 ರೂಪಾಯಿ ಕೆಜಿ, 4 ರೂಪಾಯಿ ಕೆಜಿ ತನಕ ಮಾರಾಟ ಮಾಡ್ತಾ ಇದೆ. ಯಾಕಂದರೆ ಚಿಕ್ಕು ಸ್ವಲ್ಪ ಮಳೆಯಲ್ಲಿ ಸಿಗಾಕೊಂಡಿದ್ದಕ್ಕಾಗಿ ಹಾಗಾಗಿ ರೇಟ್ ಇದಾಗಿದೆ. ಮತ್ತು ದಾಸನಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. 400 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 860 ರೂಪಾಯಿ, 1400, 1050, 1800 ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ. ಸೂಪರ್ ಮಾರ್ಕೆಟ್ ದಾಸನ್ಪುರ್ ಹೊಸ ಮಾರ್ಕೆಟ್ ಇದನ್ನು ಅಪ್ಲೋಡ್ ಆಗಿದೆ ಇವತ್ತು ಇಡುವೆ ನೋಡಿ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿ, 1650 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಟಾಪ್ ರೇಟ್ ಆಗಿದೆ, ಸಾರಿ, ಟಾಪ್ ರೇಟ್ ಆಗಿದೆ. 1650, 700 ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ಟೆಂಡರು ಹರಾಜದಲ್ಲಿ ಈ ರೇಟ್ ಆಗಿದೆ. ಮತ್ತು ಈರುಳ್ಳಿ ಯಾರೆಲ್ಲ ಡಿವೈಡ್ ಡಿವೈಡ್ ಮಾಡ್ಕೊಂಡ್ಬರ್ತಾರೋ ಅವರಿಗೆ ಸ್ವಲ್ಪ ರೇಟ್ ಚೆನ್ನಾಗಿ ಸಿಕ್ಕ್ಯದಂತ ಅನ್ಬೋದು. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ 540 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1600, 1700 ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗಿದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ಇದಾಗಿದೆ. ಯಾರಿಗೆಲ್ಲ ಡಿವೈಡ್ ಮಾಡಿಕೊಂಡು ಬಂದವರಿಗೆ ಸ್ವಲ್ಪ ರೇಟ್ ಜಾಸ್ತಿ ಸಿಕ್ಕ್ಯದಂತ ಅನ್ಬೋದು. ಯಾಕಂದರೆ ಮಳೆಯಲ್ಲಿ ಸಿಗುವಂಥ ಶೇಂಗಾ ಮಾರ್ಕೆಟು ಮಿಕ್ಸ್ ಮಾಡ್ಕೊಂಬಂದರೆ ರೇಟ್ ಕಮ್ಮಿ ಆಗುತ್ತದೆ.
ಏನು ಕ್ವಿಂಟಲ್ ಬಿದ್ದಲ್ಲ?
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.